ಸಿಕ್ಕಿದೆ. ನನ್ನ ಅನಿಸಿಕೆ ಪ್ರಕಾರ ಒಂದ್ ಎರಡು ಲಕ್ಷ ಓಟು ಲೀಡಲ್ಲಿ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ ನಮ್ಗೆ.
ಸರ್, ಈಗ ನಾಲ್ಕನೇ ಬಾರಿಗೆ ಡಿಕೆ ಸುರೇಶ್ ಅವರು ನಿಂತಿದ್ರೆ ಏನಕ್ಕೋಸ್ಕರ ಅವರಿಗೆ ಮತ ನೀಡಬೇಕು?
ಏನಕ್ಕೆ ಅಂದ್ರೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಸ್ವಾಮಿ. ಈ ಗ್ರಾಮ ಪಂಚಾಯತಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ್ಗಿಂತನೂ ಕೆಳಗಡೆ ಮಟ್ಟದಲ್ಲಿ ಇದ್ದು ಕೆಲಸ ಮಾಡಿದ್ದಾರೆ. ಅವರಿಂದ ಸಂಸದರಾಗಿದ್ರು ಸಂಸದರನ್ನ ಎಂ ಎಲ್ ಎ ಆ ಇದ್ರಲ್ಲಿ ಕೆಲಸ ಮಾಡಿಲ್ಲ. ಅವರು ಒಬ್ಬ ಸಣ್ಣ ಸಾಮಾನ್ಯ ಕಾರ್ಯಕರ್ತನ ತರ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ವಿಸಿಟ್ ಮಾಡಿದ್ದಾರೆ. ಈ ಹಳ್ಳಿಯ ಕಷ್ಟ ಸುಖಗಳಿಗಾಗಿದ್ದಾರೆ. ಆಗಿರೋದ್ರಿಂದ ನಮ್ ನಮ್ಮ ಮತ ಡಿಕೆ ಸುರೇಶ್ ಅವರಿಗೆ.
ಸರ್, ಈ ಬಾರಿ ಏನಾಗಿದೆ ಅಂದ್ರೆ ಲೋಕ ಕಥನದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿದೆ. ಇದರಿಂದ ಏನಾರ ಹಿನ್ನಡೆ ಆಗ್ಬೋದಾ?
ಏನ್ ನಮ್ಗೇನ್ ಅದೇನ್ ಅನ್ಸ್ತಾ ಇಲ್ಲ ಅದು.
ಸರ್, ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ಲೀಡ್ ಕೊಟ್ಟಿದೆ ಕನಕಪುರ ಕ್ಷೇತ್ರದಲ್ಲಿ. ಈಗ ಎಂ ಪಿಗೆ ಎಷ್ಟು ಕೊಡ್ಬೋದು ಸರ್?
ಕನಕಪುರನ
ಹಾ, ಕನಕಪುರದ ಕನಕಪುರ ವಿಧಾನಸಭಾ ಕ್ಷೇತ್ರ.
ಈ ಸತಿ ಒಂದು ಒಂದೊಂದು ಇಪ್ಪತ್ತು ಸಾವಿರ ಜಾಸ್ತಿನೇ ಆಗ್ಬೋದು ಅಂತ.
ಸರ್, ಡಿಕೆ ಸುರೇಶ್ ಅವರ ಪರವಾಗಿ ಬೈಗೊಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಮತದಾರರಿಗೆ ಏನ್ ಹೇಳ್ತೀರಾ ಮತದಾರ ಬಾಂಧವರಿಗೆ?
ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಡಿಕೆ ಸುರೇಶ್ ಅವರು ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳು ಎಲ್ಲರ ಎಲ್ಲ ಜ- ನಾವೇನು ಹೇಳೋದೇ ಹೇಳೋ ಅವಶ್ಯಕತೆನೇ ಇಲ್ಲ. ಜನಗಳ ಕಣ್ಮುಂದೆನೇ ಇರೋದ್ರಿಂದ ಅವರನ್ನ ಮೊದಲನೇ ಸತಿ ಏನ್ ಜಯಶೀಲರಾಗಿ ಮಾಡಿ ಅದಕ್ಕಿಂತ ಅತಿ ಹೆಚ್ಚು ಮತಗಳಿಂದ ಅವ್ರನ್ನ ಜಯಶೀಲರನ್ನಾಗಿ ಮಾಡ್ಬೇಕು ಅನ್ನೋದು ನನ್ನ ಹಾಗೂ ನನ್ನ ನಮ್ ನಮ್ಮ ಎಲ್ಲ ಗ್ರಾಮಸ್ಥರು, ನಮ್ಮ ಪಂಚಾಯತಿ ಎಲ್ಲ ಎಲ್ಲಾ ಮುಖ್ಯಸ್ಥರು, ಮುಖಂಡರುಗಳು, ಕಾರ್ಯಕರ್ತರ ಒಂದು ಅಭಿಲಾಷೆ.
ಇವತ್ತು ಒಳ್ಳೆ ಸ್ವಾಗತ ಕೋರಿದ್ರೆ ಈ ಗ್ರಾಮಕ್ಕೆ ಬಂದ ಸೇಬಾರ ಎಲ್ಲ ಹೇಳಿ
ಏನ್ ಮಾಮೂಲಿನ ಇದು ಏನು ಅಂತ ಆ, ನಮ್ಮ ಅಭಿಮಾನ.
ಸರ್, ನಿಮ್ಮ ಹೆಸರು ಪರಿಚಯ?
ಉಮೇಶ್ ಅಂತೇಳಿ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು.
ಟೈಮ್ ಸಾಕಾಗಿಲ್ಲ. ಟೈಮ್ ಸಾಕಿದ್ರೆ ಇನ್ನ ಜನಸಾಗರ ನೋಡ್ತಾ ನೋಡ್ಬೇಕಾಯ್ತು ನೀವು. ಟೈಮ್ ಸಾಕಾಗಿ ಟೈಮ್ ಕೊರತೆಯಿಂದ ಜನ ಕಡಿಮೆ ಬಂದಿದ್ದಾರೆ. ಟೈಮ್ ಎಲ್ಲ ಕೊಟ್ಟಿದ್ರೆ ತೋರಿಸ್ತಾ ಎಲ್ಲಿ ಪಂಚಾಯತ್ ಏನು ಅಂತ ತೋರಿಸ್ತಾ ಇದೀವಿ.
ಸರ್, ಕೇಂದ್ರದಲ್ಲಿ ಕನ್ನಡಿಗರಿಗೋಸ್ಕರ ಕನ್ನಡ ಧ್ವನಿಯಾಗಿ ಇವತ್ತು ಸಂಸದರು ಮಾತಾಡೋದಾಗಿ ಇವತ್ತು ಕೇಂದ್ರದಿಂದ ಬಂದು ಇವತ್ತು ಡಿಕೆ ಸುರೇಶ್ ಅವರನ್ನು ಸೋಲಿಸ್ಕೆ ನಿಂತಿದ್ದಾರೆ. ಅಮಿತ್ ಶಾ ಕೂಡ ಚ- ಚನ್ನಪಟ್ಟಣದಲ್ಲಿ ಬಂದು ಐದು ಲಕ್ಷ ಲೀಡಲ್ಲಿ ಸೋಲ್ತಾರೆ, ಸಿ ಎಂ ಮಂಜುನಾಥ್ ಗೆಲ್ತಾರೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಸಿ ಎನ್ ಮಂಜುನಾಥ್ ಎಲ್ಲ ನರೇಂದ್ರ ಮೋದಿ ಬಂದು ನಿಂತ್ಕೋಬೇಕಾದ್ರೆ ಅವಾಗ ತೋರ್ಸೋದು. ಸಿ ಎಂ ಪಾಪ ಏನ್ ಮಾಡ್ತಾರೆ ನಾವು? ನರೇಂದ್ರ ಮೋದಿ ಬಂದು ನಿಂತ್ಕೊಂಡಿದ್ರೆ ಅವಾಗ ತೋರ್ಸೋದು ಕನಕಪುರ ಏನು, ಕನಕಪುರ ಜನತೆ ಏನು, ಕನಕಪುರ ಬಂಡೆ ಏನು, ಕನಕಪುರ ಕಾನ್ಸ್ಟಿಟ್ಯೂನ್ಸಿ ಏನು ಅಂತ ಅವಾಗ ತೋರ್ಸೋದು. ಇವಾಗ
ಏನು ಮೈತ್ರಿ ಆದ್ಮೇಲೆ ಏನಾದ್ರು ಓಟ್ ಏನಾದ್ರು ಡಿವೈಡ್ ಆಗ್ಬೋದು?
ಏನು ಆಗಲ್ಲ. ಅವ್ರ ಭ್ರಮೆ. ಅವ್ರು ಏನ್ ಅನ್ಕೊಂಡಿರ್ತಲ್ಲ ಅವ್ರ ಭ್ರಮೆ. ಅವ್ರು ಏನ್ ಅನ್ಕೊಂತಾರೆ ಮೈತ್ರಿ ಇಲ್ಲ ನಾವೇನೋ ಗೆದ್ಬಿಟ್ಟಿದೀವಿ ಮಾಡ್ಬಿಡ್ತೀವಿ ಅನ್ಕೊಂಡು ಅವೆಲ್ಲ ಭ್ರಮೆ. ಅದೆಲ್ಲ ಅವೆಲ್ಲ ಇನ್ನ ಪ್ಲಸ್ ಪಾಯಿಂಟ್ ಆಗಿದೆ ಹೊರತು ಬೇರೆ ಏನೂ ಇಲ್ಲ. ಆದ್ರೆ ಅವರೆಲ್ಲ ಏನ್ ಬೇಕಾದ್ರೆ ತಿಳ್ಕೊಬೋದು.
ಲಾಸ್ಟ್ ಟೈಮ್ ಗಿಂತ ಈ ಸರಿ ಕ್ಷೇತ್ರದಲ್ಲಿ ಒಂದು ಹೆಚ್ಚಿನ ಬಹುಮತ ನಿರೀಕ್ಷೆ.
ಇನ್ನ ಜಾಸ್ತಿ ಓಟಲ್ಲಿ ಗೆಲ್ತೀವಿ, ಇನ್ನ ಜಾಸ್ತಿ ಓಟ್ ಗೆಲ್ತೀವಿ.
ಹಂಡ್ರೆಡ್ ಪರ್ಸೆಂಟ್. ಅವ್ರ ಮೂವತ್ತು ಸಾವಿರ ಅವು.
ಪರಿಚಯ.
ಬರ್ದು ಮಾಡ್ಕೊಳ್ಳಿ, ಈ ಓಟ್ ಇನ್ನ ಜಾಸ್ತಿ ಗೆಲ್ತೀವಿ. ಏನ್ ಲಾಸ್ಟ್ ಎರಡು ಲಕ್ಷ ಚಿಲ್ಲರೆ ಗೆದ್ದಿದ್ವಲ್ಲ, ಇದರಿಂದ ಜಾಸ್ತಿ ಓಟಲ್ಲಿ ಗೆಲ್ತೀವಿ.
ಓಕೆ, ನಿಮ್ ಪರಿಚಯ?
ತಮ್ಮ ಹೆಸರು ಸರ್?
ನನ್ನ ಹೆಸರು ನಾಜೀರ್ ಅಲಿ ಖಾನ್ ಅಂತ, ಕೆ ಡಿ ಪಿ ಸದಸ್ಯ ಆಗಿದ್ದೀನಿ.